ನಾನು ಕರ್ಕೊಬಂದ್ಬಿಟ್ಟಿಲ್ಲಿ.
ಒಬ್ಬರದೊಂದೊಂದು ಪಾರ್ಟಿ.
ಅಂದ್ರೆ ಇವತ್ತು ಸಂಜೆನೇ ಶುರು ಮಾಡ್ಬೇಕಾ
ಒಂಟೆ ಜೀವ ಒಂಟೆ ನೋವು.
ಸಂಜೆ ರಿಲೀಸ್ ಆಗ್ಬೇಕಲ್ಲ ಸಾಂಗು.
ಸಾಂಗ? ನಾನೆಲ್ಲ ಇವತ್ತು ಸಂಜೆನೇ ಶುರು ಮಾಡ್ಬೇಕು ಪಾರ್ಟಿ ಅನ್ಕೊಂಡೆ.
ಇವತ್ತು ಮಾಡೋದಾದ್ರೆ ಇವತ್ತು ಮಾಡ್ಬೇಕು, ಸಂಜೆ 5 ಗಂಟೆಗೆ ಮಾಡಿದ್ರೆ ಕರೆಕ್ಟಾಗಿದೆ ಟೈಮು.
ಇವತ್ತು ಸಂಜೆ ಮಾಡಿದ್ರೆ ನಾಳೆ ಓಡೋದು.
ಏನು ಪಾರ್ಟಿನ ನಾಳೆ ಅಲ್ವಾ ಗುರು ಪಾರ್ಟಿ, ನ್ಯೂ ಇಯರು.
ಪಾರ್ಟಿ ಅಲ್ಲಪ್ಪ, ನಮ್ಮ ಸಾಂಗ್ ರಿಲೀಸ್ ಮಾಡಬೇಕು. ತುಂಬ ಚೆನ್ನಾಗಿದೆ.
ಮತ್ತು ಆಗಲಿಂದ ಒಳ್ಳೆ ಒಂದು ಕೆಟ್ಟ ಮೂಡಲ್ಲಿ ಕೂತೀನಿ, ತೋರಿಸ್ಬೇಕು ತಾನೆ ಒಂದು ಒಳ್ಳೆ ಒಳ್ಳೆ ಹಾಡು ನೋಡಿ ಒಂದು ಎನರ್ಜಿಗೆ ಬಂದು ನಾವು ಹೊಸ ವರ್ಷಕ್ಕೆ ರೆಡಿ ಆಯ್ತಾ ಇದ್ವಾ.
ನೀವೇ ಸತೀಶ್ ಕರೆದು ಕೂರಿಸ್ಬಿಟ್ಟು ತೋರಿಸ್ಬೇಕು ತಾನೆ ಅಷ್ಟೊತ್ತಿಂದ.
ಏನು ತೋರಿಸ್ಲೆ?
ಸಾಂಗ್
ಸಾಂಗ್ನ ನಮ್ಮ ಸಾಂಗ್ ಹೆಂಗೆ ಬಂದಿದೆ.
ಇವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹಾಕೊಂಡು ನಾವು ಹೊಡ್ಕೋಬೇಕು. ಸರಿ, ಮೈಸೂರಿಂದ ಎದ್ದು ಬರೋಷ್ಟರಲ್ಲಿ ಒಂದು 50 ಸಾಂಗ್ ಮುಗಿದೋಗಿರ್ತಾರೆ ಶೂಟಿಂಗ್.
ಮೈಸೂರು ಹಂಗೆ ಅದು ಮೂಡ್ ಕೊಡುತ್ತೆ.
ಹಾಕ್ಲಾ?
ಹ್ಞೂ
ಹ್ಞೂ
ಹೇಗಾಯ್ತಪ್ಪ?
ಹೆಂಗೆ?
ಚೆನ್ನಾಗಿದೆ, ಸಖತ್ತಾಗಿದೆ, 100%.
ಹಿಟ್ಟಾಗುತ್ತೆ.
ಲಿರಿಕ್ಸು ಚೆನ್ನಾಗಿದೆ, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಪಾರ್ಟಿ ಸಾಂಗ್
ನನಗೇನು ಗೊತ್ತಾ, ಯಾರಾದರೂ ಒಳ್ಳೆ ವ್ಯಕ್ತಿಗಳ ಕೈಲಿ ಜಿನಿಯನ್ ಆಗಿರೋ ಲಾಂಚ್ ಮಾಡಿಸ್ಬೇಕು, ಅದು ವರ್ಕ್ ಆಗುತ್ತೆ.
ಮಾಡಿಸ್ಬಿಟ್ಟು ಬಿಡಿ, 100% ಚೆನ್ನಾಗತ್ತಿ ಆರಾಮಾಗಿ.
ಬಟ್ ಇವತ್ತೇ ಮಾಡಬೇಕು, ಅದೇ ಮಾಡೋಣ
ಸರಿ ಆಯಿತು, ಕೊಡೋಣ.
ಅಲ್ವಾ? ಫೈನ್.
ಇಲ್ಲ ಚೆನ್ನಾಗೈತೆ, ಯಾರು ಎಲ್ಲರೂ ನೋಡಿ ಲಾಂಚ್ ಮಾಡಿ ಮುಗಿಸ್ಬಿಡು.
ಹಾಂ, ಏನಂದ್ರೆ
ಚೆನ್ನಾಗೈತೆ ಸಾಂಗು, ಒಳ್ಳೆ ಯಾರು ನೋಡಿ ಆಯ್ತು ಬೇಗ, ಹೆಂಗೆ ನ್ಯೂ ಇಯರ್ ಅಲ್ವಾ.
ಲಾಂಚ್ ಆಯ್ತಲ್ಲ, ಮಾಡ್ದಲ್ಲ ನೀನೆ ಲಾಂಚ್.
ಒಳ್ಳೆ ಮನ್ಸಿರೋನು, ಚೆನ್ನಾಗಿರೋನು, ಒಳ್ಳೆ ಹೃದಯ ಇರೋನು ಲಾಂಚ್ ಮಾಡ್ಬೇಕಂತಿರೋದು ನಂದು.
ಇದ್ದಾರೆ ಇದ್ದಾರೆ ಬಟ್ ನಿನ್ಗದಿಲ್ವಾ? ಒಳ್ಳೆ ಕತೆ ಅಲ್ಲ.
ನಾನು ಕರ್ಕೊಬಂದ್ಬಿಟ್ಟಿಲ್ಲಿ.
ಒಬ್ಬರದೊಂದೊಂದು ಪಾರ್ಟಿ.
ಅಂದ್ರೆ ಇವತ್ತು ಸಂಜೆನೇ ಶುರು ಮಾಡ್ಬೇಕಾ
ಒಂಟೆ ಜೀವ ಒಂಟೆ ನೋವು.
ಸಂಜೆ ರಿಲೀಸ್ ಆಗ್ಬೇಕಲ್ಲ ಸಾಂಗು.
ಸಾಂಗ? ನಾನೆಲ್ಲ ಇವತ್ತು ಸಂಜೆನೇ ಶುರು ಮಾಡ್ಬೇಕು ಪಾರ್ಟಿ ಅನ್ಕೊಂಡೆ.
ಇವತ್ತು ಮಾಡೋದಾದ್ರೆ ಇವತ್ತು ಮಾಡ್ಬೇಕು, ಸಂಜೆ 5 ಗಂಟೆಗೆ ಮಾಡಿದ್ರೆ ಕರೆಕ್ಟಾಗಿದೆ ಟೈಮು.
ಇವತ್ತು ಸಂಜೆ ಮಾಡಿದ್ರೆ ನಾಳೆ ಓಡೋದು.
ಏನು ಪಾರ್ಟಿನ ನಾಳೆ ಅಲ್ವಾ ಗುರು ಪಾರ್ಟಿ, ನ್ಯೂ ಇಯರು.
ಪಾರ್ಟಿ ಅಲ್ಲಪ್ಪ, ನಮ್ಮ ಸಾಂಗ್ ರಿಲೀಸ್ ಮಾಡಬೇಕು. ತುಂಬ ಚೆನ್ನಾಗಿದೆ.
ಮತ್ತು ಆಗಲಿಂದ ನಾನು ಒಳ್ಳೆ ಒಂದು ಕೆಟ್ಟ ಮೂಡಲ್ಲಿ ಕೂತೀನಿ, ತೋರಿಸ್ಬೇಕು ತಾನೆ ಒಂದು ಒಳ್ಳೆ ಒಳ್ಳೆ ಹಾಡು ನೋಡಿ ಒಂದು ಎನರ್ಜಿಗೆ ಬಂದು ನಾವು ಹೊಸ ವರ್ಷಕ್ಕೆ ರೆಡಿ ಆಯ್ತಾ ಇದ್ವಾ.
ನೀವೇ ಸತೀಶ್ ಕರೆದು ಕೂರಿಸ್ಬಿಟ್ಟು ತೋರಿಸ್ಬೇಕು ತಾನೆ ಅಷ್ಟೊತ್ತಿಂದ.
ಏನು ತೋರಿಸ್ಲೆ?
ಸಾಂಗ್.
ಸಾಂಗ್ನ ನಮ್ಮ ಸಾಂಗ್ ಹೆಂಗೆ ಬಂದಿದೆ.
ಇವ್ರನ್ನ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹಾಕೊಂಡು ನಾವು ಹೊಡ್ಕೋಬೇಕು. ಸರಿ, ಮೈಸೂರಿಂದ ಎದ್ದು ಬರೋಷ್ಟರಲ್ಲಿ ಒಂದು 50 ಸಾಂಗ್ ಮುಗಿದೋಗಿರ್ತಾರೆ ಶೂಟಿಂಗ್.
ಮೈಸೂರು ಹಂಗೆ ಅದು ಮೂಡ್ ಕೊಡುತ್ತೆ.
ಹಾಕ್ಲಾ?
ಹ್ಞೂ.
ಹ್ಞೂ ಹೇಗಾಯ್ತಪ್ಪ?
ಹೆಂಗೆ?
ಚೆನ್ನಾಗಿದೆ, ಸಖತ್ತಾಗಿದೆ.
ಹಿಟ್ಟಾಗುತ್ತೆ.
100%. ಲಿರಿಕ್ಸು ಚೆನ್ನಾಗಿದೆ, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ.
Thank you.
ಒಳ್ಳೆ ಒಳ್ಳೆ ಪಾರ್ಟಿ ಸಾಂಗ್
ನನಗೇನು ಗೊತ್ತಾ, ಯಾರಾದರೂ ಒಳ್ಳೆ ವ್ಯಕ್ತಿಗಳ ಕೈಲಿ ಜಿನಿನ್ ಆಗಿರೋ ಕೈಲಿ ಲಾಂಚ್ ಮಾಡಿಸ್ಬೇಕು, ಅದು ವರ್ಕ್ ಆಗುತ್ತೆ.
ಮಾಡಿಸ್ಬಿಟ್ಟು ಬಿಡಿ. 100% ಚೆನ್ನಾಗತ್ತಿ, ಆರಾಮಾಗಿ.
ಹ್ಞೂ ಬಟ್ ಇವತ್ತೇ ಮಾಡಬೇಕು, ಅದೇ ಮಾಡೋಣ
ಸರಿ ಆಯಿತು,
ಅಲ್ವಾ?
ಹ್ಞೂ.
ಹೊರಡೋಣ.
ಹ್ಞೂ ಫೈನ್.
ಇದು ಚೆನ್ನಾಗೈತೆ, ಯಾರು ಒಳ್ಳೆಯವ್ರು ನೋಡಿ ಲಾಂಚ್ ಮಾಡಿ ಮುಗಿಸ್ಬಿಡು.
ಹಾಂ ಹಾಂ ಏನಂದ್ರೆ
ಚೆನ್ನಾಗೈತೆ ಸಾಂಗು, ಒಳ್ಳೆ ಯಾರು ನೋಡಿ ಲಾಂಚ್ ಮಾಡಿ ಬೇಗ. ಹೆಂಗೆ ನ್ಯೂ ಇಯರ್ ಅಲ್ಲ,
ಲಾಂಚ್ ಆಯ್ತಲ್ಲ, ಮಾಡ್ದಲ್ಲ ನೀನೆ ಲಾಂಚ್.
ಒಳ್ಳೆ ಮನ್ಸಿರೋನು, ಜೆನ್ಯೂನ್ ಆಗಿರೋನು, ಒಳ್ಳೆ ಹೃದಯ ಇರೋನು ಲಾಂಚ್ ಮಾಡ್ಬೇಕಂತ ನಂಬಲ್ಲ.
ಇದ್ದಾರೆ ಇದ್ದಾರೆ, ಬಟ್ ನಿನ್ಗದಿಲ್ವಾ? ಒಳ್ಳೆ ಕತೆ ಅಲ್ಲ.